ಶಿಲ್ಪಿ ಯಾರು? ವಿವೇಕಾನಂದ. ಅದ್ರ ಬಗ್ಗೆ ಒಂದೆರಡು ಮಾತು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಾಮಕೃಷ್ಣರು ಪಂಚವಟಿ ಅಡಿಯಲ್ಲಿ ಕಳೆದ ಸಾಧನೆಯ ನಂತರ ಅಲ್ಲಿ ತಪಸ್ ಮಾಡ್ತಾ ಇರ್ತಾರೆ. ಅಲ್ಲಿ ಅದರ ನಂತರ ಮತ್ತೆ ಅವರ ಕುಟೀರಕ್ಕೆ ಬರ್ತಾರೆ. ರಾಮಕೃಷ್ಣರು ಪಂಚ ಪಂಚವಟಿ ಅಡಿಯಲ್ಲಿ ಕಳೆದ ಸಾಧನೆಯ ನಂತರ ತಮ್ಮ ಕೋಣೆಗೆ ಬಂದು ಕುಳಿತು ಕುಳಿತುಕೊಳ್ಳುತ್ತಾರೆ. ನರೇಂದ್ರ ತಂಬೂರಿ ಶ್ರುತಿಗೂಡಿಕೊಂಡು ಹಾಡಿದರೆ ರಾಮಕೃಷ್ಣರು ತನ್ಮಯರಾಗುತ್ತಿದ್ದರು. ಆ ರೀತಿ ಹಾಡ್ತಾ ಇರ್ತಾರೆ ವಿವೇಕಾನಂದರು ಕುಟೀರದಲ್ಲಿ. ಕುಂಡಲಿನಿ ಶಕ್ತಿಯಿಂದ ತನ್ಮತ್ತರಾದ ಎದ್ದು ನರ್ತಿಸುತ್ತಿರ್ತಾರೆ. ಯಾರು? ರಾಮಕೃಷ್ಣರು ನರ್ತನ ಮಾಡ್ತಾ ಇರ್ತಾರೆ. ರಾಮಕೃಷ್ಣರು ಸಮಾಧಿ ಸ್ಥಿತಿಗೆ ಹೋಗ್ಬಿಡುತ್ತಾರೆ. ನರ್ತನ ಮಾಡ್ತಾ ಮಾಡ್ತಾ ಸಮಾಧಿ ಸ್ಥಿತಿಗೆ ಹೋಗ್ತಾರೆ. ನಂತರ ಸಮಾಧಿಯಿಂದ ಮರಳಿ ಬಂದ ಮೇಲೆ ವಿವೇಕಾನಂದರ ಕಂಠಸಿರಿ ಹೊಗಳುತ್ತಾ ಹೊಗಳುತ್ತಾರೆ ರಾಮಕೃಷ್ಣ. ಅವರ ಕಂಠಸಿರಿಯನ್ನು ಹೊಗಳ್ತಾರೆ. ಅವ್ರು ಹಾಡೋದು ನೋಡ್ಬಿಟ್ಟು ಕಂಠಸಿರಿಯನ್ನು ಆಗ್ತಾನೆ ಬಂದಿರ್ತಾರೆ ವಿವೇಕಾನಂದರು ಅವರ ಸನ್ನಿಧಿಗೆ. ಹಾಡೋದನ್ನು ನೋಡ್ಬಿಟ್ಟು ಅವರ ಕಂಠಸಿರಿಯನ್ನು ಹೊಗಳ್ತಾರೆ, ಎಷ್ಟು ಚೆನ್ನಾಗಿ ಹಾಡ್ತಾ ಇದೆಯಾ ಅಂತ. ಬೆಂಕಿಯನ್ನು ಹೊತ್ತಿಸಿದ ನಾದ ಬ್ರಹ್ಮನಂತೆ, ಆ ಅವರು ಅವರ ಕಂಠನ ಹೊಗಳ್ತಾ ಇರೋದು, ಬೆಂಕಿಯನ್ನು ಹೊತ್ತಿಸಿದ ನಾದ ಬ್ರಹ್ಮನಂತೆ ಈ ನಾದ ಬ್ರಹ್ಮ ಜಗತ್ತಿನಲ್ಲಿ ಯಾವಾಗಲೂ ಎಲ್ಲ ಕಡೆ ಕಂಗೊಳಿಸುತ್ತೆ ಎಂದರು. ಅದನ್ನು ನೋಡ್ಬಿಟ್ಟು ಆ ರೀತಿ ಹೇಳ್ತಾರೆ. ಅವ್ರು ಹಾಡೋದನ್ನು ನೋಡ್ಬಿಟ್ಟು ಇದು ಜಗತ್ತಿನಲ್ಲಿ ಎಲ್ಲ ಕಡೆ ಪ್ರಸರಿಸುವಂಥ ಸನ್ನಿವೇಶ, ಇವರಿಂದ ಪ್ರಸರಿಸುವಂಥ ಒಂದು ಅವಕಾಶ ಅಂತ ಹೇಳ್ತಾರೆ ರಾಮಕೃಷ್ಣರು. ಆ ಧ್ವನಿ ತುಂಬ ಹಿಂಪಾದದ್ದು. ನರೇಂದ್ರ ನಾದ ಬ್ರಹ್ಮನ ಹಾಗೆ ಅವನ ಧ್ವನಿ ವಿಶ್ವವಿಖ್ಯಾತಗೊಳ್ಳುತ್ತದೆ. ಅವರಷ್ಟು ವಿಶ್ವವಿಖ್ಯಾತಗೊಳ್ತಾರೆ ವಿವೇಕಾನಂದರು ಅನ್ನೋದಕ್ಕೆ ಈ ಇದನ್ನ ಅವ್ರನ್ನ ನೋಡಿ ಹೇಳ್ತಾರೆ ರಾಮಕೃಷ್ಣರು. ಇವನದು ಇವನು ಸಾಮಾನ್ಯ ಇವನದು ಸಾಮಾನ್ಯ ಕಥೆಯಲ್ಲ. ಹದಿನೆಂಟು ಹತ್ತೊಂಬತ್ತು ವರ್ಷದ ದೃಢಕಾಯನಾದ ಯುವಕ ರಾಮಕೃಷ್ಣರಲ್ಲಿ ಬಂದಾಗ ವಿವೇಕಾನಂದರ ಮನಸ್ಸು ಗೊಂದಲ. ವಿವೇಕಾನಂದರ ಮನಸ್ಸು ಯಾವ ರೀತಿ ಇತ್ತು ಅಂದರೆ ಗೊಂದಲ, ಘರ್ಷಣೆ, ಹೋರಾಟ. ಅವನ ಮನಸ್ಸಿನಲ್ಲಿ ಅದು ಮಹಾನ್ ಹೋರಾಟವಾಗಿತ್ತು. ಗೊಂದಲ ಇತ್ತು. ದೇವರಿದಾನೋ ಇಲ್ಲೋ, ದೇವ್ರು ನಾವು ನೋಡ್ಬೋದಾ ನೋಡಬಾರ್ದು, ನೋಡ್ಲಿಕ್ಕೆ ಆಗ ಸಾಧ್ಯವಿದೆಯಾ, ಅದು ದೇವ್ರನ್ನ ಅಷ್ಟು ಒಂದು ರೀತಿಯ ನಾಸ್ತಿಕರಾಗಿದ್ರು ಅವರು. ಆವಾಗ ಘರ್ಷಣೆ, ಈ ಸಮಾಜದಲ್ಲಿ ನಡೆಯುವಂತಹ ಘರ್ಷಣೆಗೆ ಹೋರಾಟ ಮಾಡಿ ಯಾವ ರೀತಿ ನಾನು ತ ಇದನ್ನು ಮಾಡಬೇಕು, ದಾರಿಗೆ ತರಬೇಕು ಅನ್ನೋ ಒಂದು ಅವರಲ್ಲಿ ಮಹಾನ್ ಹೋರಾಟ ಅವರಲ್ಲಿ ಅವರ ಮನಸ್ಸಿನಲ್ಲಿ ಕಲ್ಲಾಡ್ತಾ ಇತ್ತು. ವಿವೇಕಾನಂದರು ತತ್ವಶಾಸ್ತ್ರ ಪ್ರಕಾರಕ ಪ್ರಕಾರ ಪ್ರಕಾರ ದೇವರು ಇಲ್ಲ ಅನ್ನುವವನನ್ನು ನಾಸ್ತಿಕ ಎಂದು ಕರೆಯುತ್ತಾರೆ. ಅವನ ಮನಸ್ಸಿನಲ್ಲಿ ತೊಳಲಾಟ, ಆ ಮನಸ್ಸಿನಲ್ಲಿ ಅವರ ತೊಳಲಾಟ, ದೇವರಿದಾನ ನೋಡಬೇಕು ನಾನು ಅಂತ ಅವ್ರಿಗೆ ಒಂದು ರೀತಿ ತೊಳಲಾಟ. ಆದರೆ ಹುಟ್ಟಿನ ಹುಟ್ಟಿನಿಂದ ಬಂದಂತಹ ದೈವ ಅವರಿಗೆ ಮೊದಲಿಂದನೂ ಚಿಕ್ಕವರಿದ್ದಾಗಲಿಂದನೂ ದೈವ ಶ್ರದ್ಧೆ, ಭಗವಂತ ಇದ್ದಾನೆಯೇ, ನಾನು ನೋಡಬಹುದೇ ಎಂಬುದು ಅವರಿಗೆ ತವಕ ಆಗ್ತಾ ಇತ್ತು. ಚಿಕ್ಕವನಿದ್ದಾಗಲಿಂದ ಭಗವಂತ ಇದ್ದಾನ, ನಾನು ಅವ್ನು ನೋಡ್ಬೋದಾ, ನೋಡ್ಲಿಕ್ಕೆ ಸಾಧ್ಯನಾ ಅನ್ನೋದು ಅವ್ರದ್ದು ಅವರಲ್ಲಿ ಒಂದು ಮನಸ್ಸಿನಲ್ಲಿ ತಳಮಳ ಇತ್ತು. ಯಾವ ಗುರುವಿನ ಕೆ ಗುರುವಿನ ಹತ್ರ ಹೋದರೆ ನಾನು ನಾ ದೇವರು ದೇವರನ್ನು ನನಗೆ ತೋರಿಸ್ತಾರೆ ಅನ್ನೋ ಒಂದು ಭಾವನೆ ಅವರಲ್ಲಿ ಇತ್ತು. ಈ ಹೋರಾಟದಲ್ಲಿ ರಾಮಕೃಷ್ಣರು ಕೊಟ್ಟ ಉತ್ತರ ಹೌದು. ರಾಮಕೃಷ್ಣನ ಹತ್ರ ಬಂದಿರ್ತಾರಲ್ಲ, ಅದಕ್ಕೆ ಅವ್ರು ಕೇಳ್ತಾರೆ, ದೇವರು ಇದ್ದಾನ, ನಾನು ನೋಡ್ಬಹುದಾ ಅಂತ ಕೇಳಿದಾಗ ಈ ಹೋರಾಟದಲ್ಲಿ ರಾಮಕೃಷ್ಣರು ಕೊಟ್ಟ ಉತ್ತರ, ಹೌದು ಇದ್ದಾನೆ, ನೋಡಬಹುದು ಎಂದರು. ನಾನು ನೋಡಿದ್ದೇನೆ, ನೀನು ನೋಡಬಹುದು ಅಂತ ರಾಮಕೃಷ್ಣ ಹೇಳ್ತಾರೆ. ಈ ಹುಡುಗನ ಮನಸ್ಸಿನಲ್ಲಿ ಪವಿತ್ರತೆ ಇತ್ತು. ಅವರು ಗ್ರಹಿಸ್ತಾರೆ ಅವನನ್ನು ವಿವೇಕಾನಂದರು ನೋಡಿಬಿಟ್ಟು. ಈ ಹುಡುಗನ ಮನಸ್ಸಿನಲ್ಲಿ ಪವಿತ್ರತೆ ಇತ್ತು, ಪರಿಪೂರ್ಣತೆ, ಬ್ರಹ್ಮಚರ್ಯ ಇತ್ತು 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 ಮೆದುಳಿನಲ್ಲಿ ಮೇಧಾಶಕ್ತಿ ಬಹು ಜಾಗೃತೆಯಾಗಿತ್ತು ಎಂದು ಒಂದು ಕಡೆಯಿಂದ ಪರಿಪೂರ್ಣ ಬ್ರಹ್ಮಚರ್ಯ ಕಲ್ಪನೆ ಇತ್ತು, ಸನ್ಯಾಸಿ ಆಗಬೇಕೆಂಬ ಅವರ ಕಲ್ಪನೆ ಇತ್ತು ಅಂತ ಗ್ರಹಿಸ್ತಾರೆ ಯಾರು? ರಾಮಕೃಷ್ಣ. ಅವನ ಮುಖ ನೋಡಿದ ತಕ್ಷಣ ಅವ್ರಿಗನ್ಸುತ್ತೆ, ಇವನು ಯಾವ ರೀತಿ ಮುಂದೆ ಬರೆಯುವಲ್ಲ, ಮುಂದೆ ಅವನ ಹೆಸರು ಗಳಿಸಬಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ.